ಇಲ್ಲೇ ಇದ್ರ ಒಳಗರಿ ಇಲ್ಲೇ ಎಂ ಅಂತಂದ್ ಮಾಡ್ತೀವಿ. ಎಂ ಅಂದ್ರೆ ಮ್ಯಾನುವಲ್. ಈಗ ಇಲ್ಲೆಲ್ಲ ಇಷ್ಟು ಕಲರ್ ಕೊಟ್ಬಿಟ್ಟಿರ್ತೀವಿ. ಅಯ್ಯೋ, ಈ ಕಲರ್ ಕೊಡೋ ಬದ್ಲು ಇನ್ನೊಂದ್ ಬೇರೆ ಕಲರ್ ಕೊಟ್ಟಿದ್ರ ಇದು ಇತ್ತು ಅಂತಂದು ಏನಾಗುತ್ತೆ. ಈಗ ಇಲ್ಲೇ ಇದ್ರೊಳಗ ನಾನಿಲ್ಲಿ 1 ನಂಬರ್, ಇಲ್ಲಿ ನೋಡಿ ಸೂಜಿ ನಂಬರ್ಸ್ ಬರ್ತವೆ.
ಒಂದು ಹಾ.
ಈಗ ಒಂದ್ ಕಲರ್ ಈಗೆಲ್ಲ ಕೊಟ್ಟು ಬಿಟ್ಟದ್ರಿ, ಈಗ ಬೇರೆ ಕಲರ್ ಕೊಡ್ಬೇಕಾಗ್ಯದ. ಹಂಗಿದ್ದಾಗ ನಾವು ಏನ್ ಮಾಡ್ಬೇಕು ಅಂತಂದಾಗ ಈಗೆಲ್ಲ 5 ನಂಬರ್ ಕೊಡ್ಬೇಕು. 5 ನಂಬರ್ ಕೊಟ್ಟು ಇದನ್ನ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ಒಂದ್ ವೇಳೆ ಹಿಂಗ್ ಕೊಟ್ಟಾಗ ನಾವ್ ಏನ್ ಚೇಂಜ್ ಮಾಡಾಕ್ ಬಂದಿರಂಗಿಲ್ಲ. ಹಂಗಿದ್ದಾಗ ಏನ್ ಮಾಡ್ಬೇಕ್ರಿ, ಇಲ್ಲಿ ಎ ಆಟೋಮೆಟಿಕ್ ಇದ್ದದ್ದು ಎಂ ಮ್ಯಾನುವಲ್ ಮಾಡ್ಕೊಂಡು ನೀವು ಎಷ್ಟ್ ಯಾವ್ದಾವ್ ಬೇಕು ಯಾವ್ದಾವ್ ಬೇಕು ಒನ್ ಬೈ ಒನ್ ಮಾಡ್ಕೊಳಕನು ಬರ್ತೈತ್ರಿ.
ಹ್ಮ್. ಒನ್ ಹಾ.
ಇಲ್ಲ ಆಟೋಮೆಟಿಕ್ ಕೊಟ್ಬಿಟ್ರೆ ಅದೇ ಎಲ್ಲ ತಗೊಂಡ್ ಎಲ್ಲ ಅದೇ ಮಾಡ್ಬಿಡುತ್ತೆ.
ಹಾ.
ನಿಮ್ಗೆ ಹಂಗ್ ಬೇಕಂದ್ರೆ ಹಂಗೂ ಮಾಡ್ಕೋಬಹುದು, ಹಿಂಗಂದ್ರೆ ಹಿಂಗ್ ಮಾಡ್ಕೋಬಹುದು.
ಹ್ಮ್. ಹ್ಮ್.
ಈಗ ನಾ ಏನ್ ಮಾಡೀನಿ, ಎ ಅಂತಂದ್ರೆ ಆಟೋಮೆಟಿಕ್ನ ಕೊಡ್ತೀನಿ.
ಹಾ.
ಇದಿಷ್ಟು ಮಾಡಿ ಇದನ್ನು ಸ್ಟಾರ್ಟ್ ಮಾಡಿ.
ಹಾ.